ಹಾಯ್ ಎಲ್ಲರಿಗೂ, ಸಮೃದ್ಧಿ ಜೀವನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಡೀ ಪ್ರಪಂಚದಲ್ಲೇ ಆಗಲಿ, ವಿಶ್ವದಲ್ಲೇ ಆಗಲಿ, ಜಗತ್ತಿನಲ್ಲೇ ಆಗಲಿ ಅಥವಾ ಭೂಮಂಡಲದಲ್ಲೇ ಆಗಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಆಸ್ತಿಗಳು ಮಾಡದಂಗೆ ಇನ್ಯಾವ ರಾಶಿ ನಕ್ಷತ್ರದವರು ಆಸ್ತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ವಿಪರೀತ ಆಸ್ತಿ ಅಂದರೆ ವಿಪರೀತ ಬಂಗಾರ, ದುಡ್ಡು, ಹಣ, ಈ ವಾಹನಗಳು ಏನೇ ಆಗಲಿ, ಈ ಲಾರಿಗಳೇ ಆಗಲಿ ಮತ್ತು ಟೂ ವೀಲರು, ಈ ವಾಹನಗಳು ಏನೇ ಆಗಿರಲಿ, ನೀವು ಟ್ರಾವೆಲ್ಸ್ ಆಗಲಿ, ಈ ಮನೆ ಮುಂದೆ ಕಾರುಗಳು, ಐಷಾರಾಮಿ ಜೀವನ ಮಾಡದಂಗೆ ಬೇರೆ ಇನ್ಯಾವ ರಾಶಿಗಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಶಕ್ತಿ ಈ ತಾಕತ್ತಿರೋ ಏಕೈಕ ರಾಶಿ ನಕ್ಷತ್ರ ಯಾವುದು ಅನ್ನೋದನ್ನು ನಾವು ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ತುಂಬಾ ಉಪಯುಕ್ತವಾದ ಮಾಹಿತಿ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ದೈವಿ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಣಪತಿಯೇ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಎಲ್ಲ ಕ್ಷೇತ್ರದಲ್ಲೂ ಅಂತ ಎಲ್ಲ ಕ್ಷೇತ್ರದಲ್ಲೂ ಈ ಸಾಫ್ಟ್ವೇರ್ ಫೀಲ್ಡೇ ಆಗಿರಲಿ, ITI ಫೀಲ್ಡೇ ಆಗಿರಲಿ, ಯಾವುದೇ ಇರಲಿ, ಈ ಗೌರ್ನಮೆಂಟ್ ಸೆಂಟ್ರಲ್ ಮತ್ತು ಗೌರ್ನಮೆಂಟ್ ಜಾಬೇ ಇರಲಿ, ಯಾವುದೇ ಖಾಸಗಿ ಉದ್ಯೋಗ, ಯಾವುದೇ ಪ್ರೈವೇಟ್ ಉದ್ಯೋಗದಲ್ಲಿ ಆಗಿರಬಹುದು, ನೀವು ಬಿಸ್ನೆಸ್ ವ್ಯಾಪಾರ ಕ್ಷೇತ್ರದಲ್ಲಿ ಆಗಿರಲಿ, ಈ ಕೃಷಿ ವ್ಯವಸಾಯದಲ್ಲೇ ಆಗಿರಲಿ ಮತ್ತು ಈ ರಾಜಕೀಯದಲ್ಲೇ ಆಗಿರಲಿ, ಚಲನಚಿತ್ರ ರಂಗದಲ್ಲೇ ಫೀಲ್ಡ್ ಲ್ಯಾಂಡ್ನಲ್ಲಿ ಆಗಿರಲಿ, ಅಂದರೆ ಫಿಲಮ್ ಲ್ಯಾಂಡ್ನಲ್ಲೇ ಆಗಿರಲಿ, ಅಥವಾ ರಂಗಭೂಮಿಯಲ್ಲಿ, ಈ ಕೈಗಾರಿಕೋದ್ಯಮಗಳಲ್ಲಿ, ಪತ್ರಿಕೋದ್ಯಮಗಳಲ್ಲಿ, ಈ TV media ಮಾಧ್ಯಮ ಲೋಕದಲ್ಲಿ ಇರಬಹುದು, ಯಾವುದೇ ದೇಶದಲ್ಲೇ ಆಗಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೇ ಆಗಿರಲಿ, ಯಾವುದೇ ಕ್ಷೇತ್ರಗಳಲ್ಲಾಗಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಸಿಕ್ಕಾಪಟ್ಟೆ ಜೀವನದಲ್ಲಿ ವಿಪರೀತ ಆಸ್ತಿ ಮಾಡ್ತಾರೆ. ಅಂದರೆ ವಿಪರೀತ ದುಡ್ಡು ಹಣ ಮಾಡೋದು ಖಂಡಿತ. ಈ ಬಂಗಾರ ಅನ್ನೋದು, ವಾಹನಗಳು ಅನ್ನೋದು, ಐಷಾರಾಮಿ ಜೀವನ ಮಾಡೋದ್ರಲ್ಲಿ ನಂಬರ್ 1 ರಾಶಿ ನಕ್ಷತ್ರ, ಟಾಪ್ 1 ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ಯಾವ್ಯಾವಪ್ಪ ಅಂತಂದರೆ ಈ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಾಭಿಷ ನಕ್ಷತ್ರ, ಈ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಈ ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಮತ್ತು ಈ ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಈ ತುಲಾರಾಶಿ ಸ್ವಾತಿ ನಕ್ಷತ್ರ, ತುಲಾರಾಶಿ ವಿಶಾಖ ನಕ್ಷತ್ರ, ಧನುರಾಶಿ ಪೂರ್ವಾಷಾಢ ನಕ್ಷತ್ರ, ಈ ಧನುರಾಶಿ ಮೂಲ ನಕ್ಷತ್ರ ನಾಲ್ಕನೇ ಪಾದ ಆಗಿರಬಹುದು. ಮಂಗಳವಾರನು, ಗುರುವಾರನು, ಶುಕ್ರವಾರ, ಭಾನುವಾರನು ಜನಿಸಿದ್ದವರು, ಎಕ್ಸ್ಪೆಷಲಿ ಮೂಲ ನಕ್ಷತ್ರದವರು ಈ ರಾಶಿ ನಕ್ಷತ್ರದಲ್ಲಿ ನೀವಾಗಿದ್ದರೆ ಖಂಡಿತವಾಗ್ಲೂ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ಯಾವಾಗ ಬೇಕಾದರೂ ಜೀವನದಲ್ಲಿ ವಿಪರೀತ ಆಸ್ತಿಗಳು ಮಾಡೇ ಮಾಡ್ತೀರಾ. ಈ ವಿಪರೀತ ದುಡ್ಡು ಮಾಡ್ತೀರಾ, ಮತ್ತು ವಾಹನಗಳು ಖರೀದಿಸ್ತೀರಾ, ವಿಪರೀತ ಬಂಗಾರ ನೀವು ತಗೊಂಡೇ ತಗೊಳ್ತೀರ. ಮತ್ತು ಈ ಟೂರ್ ಹೋಗೋದೇನು, ಈ ರೆಸಾರ್ಟ್ಗಳಿಗೆ ಹೋಗೋದೇನು, ಹೊರದೇಶಗಳಿಗೆ ಹೋಗ್ತೀರಾ. ಮತ್ತು ಅಬ್ಬಬ್ಬ ನಿಮ್ಮ ಏನು ನಿಮ್ಮ ತಾಕತ್ತು ಗತ್ತು ಅನ್ನೋದು ಈ ಖರ್ಚು ಮಾಡೋದರಲ್ಲೂ ನಂಬರ್ 1, ದುಡಿಯೋದ್ರಲ್ಲೂ ನಂಬರ್ 1. ಈ ರಾಶಿ ನಕ್ಷತ್ರದವರು ನಿಜವಾಗಿದ್ದರೆ ಖಂಡಿತವಾಗಲೂ ಜಗತ್ತೇ ನಿಮ್ಮನ್ನು ತಿರುಗಿ ನೋಡುವಂತೆ ಬದುಕುತ್ತೀರಾ, ನೋಡುವಂತೆ ಬಾಳ್ತೀರಾ. 100ಕ್ಕೆ 100% ಅಂದರೆ ತುಂಬ ಗ್ಯಾರಂಟಿ ಅಂತ ಅನ್ಬಹುದು. ಈ 50ರಿಂದ 60 ಆಫ್ the people's guarantee, 100ಕ್ಕೆ 50 ಅಥವಾ 60% ಪೀಪಲ್ಸ್ ಈ ರಾಶಿ ನಕ್ಷತ್ರದ ಜನರು ನಿಜವಾಗಿದ್ದರೆ ನಂಬರ್ 1 ಟಾಪ್ ರಾಶಿ ಅಂತಲೇ ಅನ್ಬಹುದು. ಎಲ್ಲ ಕ್ಷೇತ್ರದಲ್ಲೂ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಲೇ ಹೇಳ್ಬಹುದು. ಎಲ್ಲ ಕ್ಷೇತ್ರದಲ್ಲೂ ನೀವೇ ಕೂಡ ಮಿಂಚುತ್ತೀರಾ. ನೀವು ಕ್ರೀಡೆಗಳಲ್ಲಿ, ಸ್ಪೋರ್ಟ್ಗಳಲ್ಲಿ, ಈ ಮಾಡ್ಲಿಂಗ್ ಆಗಲಿ, ಇಂಟರ್ನ್ಯಾಷನಲ್ ಲೆವೆಲ್, ನ್ಯಾಷನಲ್ ಲೆವೆಲ್ ಆಗಲಿ, ಎಕ್ಸ್ಪೆಷಲಿ ಫಿಲಮ್ ಲ್ಯಾಂಡ್ ಅಲ್ಲಲ್ಲಿ ನೀವು ಕಲಾವಿದರು, ಈ ಪೋಷಕ ನಟರು, ಸಿಂಗರ್ಸ್ಗಳು, ಕಾಮಿಡಿ ಆ್ಯಕ್ಟರ್ಸ್ಗಳು, ಡೈರೆಕ್ಟರ್ಗಳು ಮತ್ತು ಎಲ್ಲ ವರ್ಗದ ಜನರು ಬಹಳ ಜನ ಇದ್ದೀರಾ. ಎಕ್ಸ್ಪೆಷಲಿ ಈ ಒಂದು ನಕ್ಷತ್ರದವರು ನೀವಾಗಿದ್ದರೆ, ಅದರ ಜೊತೆಗೆ ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆಗಿದ್ದರೆ ನೀವು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಹಲವಾರು ಈ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಈ ವಿಡಿಯೋಗೆ ನೀವು ಸಹಕರಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ರಾಶಿಯವರು ಲಕ್ಷಾಧಿಪತಿಗಳು ಅಲ್ಲ, ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ ಖಂಡಿತವಾಗಿ. ನಂಬಿಕೆ ಮತ್ತು ಛಲ ಅನ್ನೋದು ಇವರಿಗೆ ತುಂಬಾ ಇದೆ. ದೃಢ ನಿರ್ಧಾರ, ಗುರಿಯನ್ನು ಮುಟ್ಟುತ್ತಾರೆ. ಹಾಗಾಗಿ ಇವರು ಆದಷ್ಟು ಬೇಗ ಏನೇನು ಪರಿಹಾರಗಳು ಮಾಡ್ಕೋಬೇಕು, ತಕ್ಷಣವೇ ಈ ಪರಿಹಾರಗಳೆಲ್ಲ ಮಾಡಿಕೊಂಡು ಆದಷ್ಟು ಈ ಮನೆಯಲ್ಲಿ ಗುರು ಹಿರಿಯರಿಗೆ ನಮಸ್ಕರಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.